ನಾಳೆಯಿಂದ ಸಾಮಾಜಿಕ, ಶೈಕ್ಷಣಿಕ, ಆರ್ಥಿಕ ಹಾಗೂ ಜಾತಿ ಗಣತಿ ಕುರಿತು ನಮ್ಮ ಸಮೀಕ್ಷೆ ನಮ್ಮ ಜವಾಬ್ದಾರಿ ಅಭಿಯಾನದ ಅಡಿಯಲ್ಲಿ ಜಾತಿ ಗಣತಿಯಲ್ಲಿ ಮಡಿವಾಳ ಕುಲ ಬಾಂಧವರು ಎಚ್ಚರಿಕೆಯಿಂದ ಜಾತಿ ಸಮೀಕ್ಷೆಗೆ ಉತ್ತರ ನೀಡಿ ಎಂದು ಶಹಾಬಾದ್ ತಾಲೂಕಾ ಮಡಿವಾಳ ಮಾಚಿದೇವರ ಕ್ಷೇಮಾಭಿವೃದ್ಧಿ ಸಂಘದ ಶಶಿಕಾಂತ್ ಮಡಿವಾಳ ಮನವಿ ಮಾಡಿದರು. ಕಲಬುರಗಿಯ ಪತ್ರಿಕಾ ಭವನದಲ್ಲಿ ಕರೆದ ಸುದ್ದಿಗೋಷ್ಠಿಯನ್ನು ಉದ್ದೇಶಿಸಿ ಮಾತನಾಡಿದ ಅವರು, ಸೆಪ್ಟೆಂಬರ್ ಇಪ್ಪತ್ತೆರಡರಿಂದ ಸರ್ಕಾರದಿಂದ ಜಾತಿ ಗಣತಿ ನಡೆಸುತ್ತಿದ್ದು, ಜಾತಿ ಗಣತಿಯಲ್ಲಿ ಎಲ್ಲ ನಮ್ಮ ಕುಲ ಬಾಂಧವರು ಎಚ್ಚರಿಕೆಯಿಂದ ಜಾತಿ ಕಾಲಂನಲ್ಲಿ ಮಡಿವಾಳ ಎಂದು ಹಾಗೂ ಧರ್ಮದ ಕಾಲಂನಲ್ಲಿ ಹಿಂದೂ ಎಂದು ಬರೆಸಬೇಕು ಎಂದು ಮನವಿ ಮಾಡಿದರು.
ಇರ್ಬೋದು, ಈ ಮಡಿವಾಳ ಜಾತಿಯನ್ನ ಬಹಳಷ್ಟು ಹಲವಾರು ಹೆಸರುಗಳಿಂದ ಕರೀತಾರೆ. ಉದಾಹರಣೆಗೆ ಹೇಳ್ಬೇಕಪ್ಪ ಅಂತಂದ್ರೆ, ಕೆಲವೊಂದು ಕಡೆ ಪರೀಟ್ ಅಂತ ಹೇಳ್ತಾರೆ, ಕೆಲವೊಂದು ಕಡೆ ಅಗಸರ್ ಅಂತ ಬರೆಸ್ತಾರೆ, ಕೆಲವೊಂದು ಕಡೆ ದೋಬಿ ಅಂತ ಬರೆಸ್ತಾರೆ, ಕೆಲವೊಂದು ಕಡೆ ರಜಕ ಅಂತ ಬರೆಸ್ತಾರೆ, ಇನ್ನಿತರ ಬಹಳಷ್ಟು ಹೆಸರುಗಳಿಂದ ಕೆಲವೊಂದು ಕಡೆ ಹೇಳ್ತಾರೆ. ಆದರೆ ಎಲ್ಲದಕ್ಕೂ ಒಂದೇ ಉತ್ತರ ಏನಪ್ಪಾ ಅಂತಂದ್ರೆ ಮಡಿವಾಳ ಅಂತ ಹೇಳ್ತೀವಿ. ಸೊ ಈ ಜಾತಿ ಗಣತಿ ಅಂತ ಬಂದಾಗ ನಾವು ಬೇರೆ ಬೇರೆ ಹೆಸರುಗಳನ್ನ ಬರೆಸಿದಾಗ ಅಲ್ಲಿ ಗಣತಿಯ ರೂಪದಲ್ಲಿ ಬೇರೆ ಬೇರೆ ಕಡೆ ಹೋಗುವಂತ ಒಂದು ಸಾಧ್ಯತೆ ಇರ್ತದೆ. ಅದಕ್ಕಾಗಿ ತಮ್ಮಲ್ಲಿ ವಿನಂತಿಸಿಕೊಳ್ಳೋದೇನಪ್ಪಾ ಅಂತಂದ್ರೆ, ಪ್ರತಿಯೊಬ್ಬ ಮಡಿವಾಳರು ತಮ್ಮ ಒಂದು ಜಾತಿ ಗಣತಿ ಅಂತ ಯಾರಾದರೂ ನಿಮ್ಮ ಮನೆ ಬಾಗಿಲಿಗೆ ಬಂದ್ರೆ ಅಲ್ಲಿ ಆ, ಧರ್ಮದ ಕಾಲಂನಲ್ಲಿ ಹಿಂದೂ ಅಂತಾನೆ ಬರೆಸ್ಬೇಕು, ಜಾತಿಯ ಕಾಲಂನಲ್ಲಿ ಮಡಿವಾಳ ಅಂತಾನೆ ಬರೆಸಿ. ನಮಗೆ ಯಾವುದೇ ಉಪಜಾತಿಗಳು ಇರೋದಿಲ್ಲ, ಅದಕ್ಕೆ ಉಪಜಾತಿ ಕಾಲಂನಲ್ಲಿ ಡ್ಯಾಶ್ ಅಂತ ಹಾಕಬೇಕು ಅಂತ ತಮ್ಮಲ್ಲಿ ವಿನಂತಿಸಿಕೊಳ್ತಾ ಇದ್ದೀನಿ. ಸೊ ಇಲ್ಲಿ ಯಾರಾದರೂ ಅನಕ್ಷರಸ್ಥರಿದ್ರೆ ಅವರಿಗೆ ಅಕ್ಷರಸ್ಥರು ಅಂದ್ರೆ ಅಕ್ಕಪಕ್ಕದಲ್ಲಿ ಯಾರಾದರೂ ಒಬ್ಬ ಎಜುಕೇಟೆಡ್ ಪರ್ಸನ್ ಹೋಗಿ ಅವರಿಗೆ ಸ್ವಲ್ಪ ಸಹಾಯ ಮಾಡಿ ಆ ಒಂದು ಫಾರ್ಮೇಟನ್ನು ತುಂಬುವ ಸಮಯದಲ್ಲಿ ಇವರಿಗೆ ಸ್ವಲ್ಪ ಎಚ್ಚರಿಕೆಯಿಂದ ಅವರಿಗೆ ಹೇಳಿಕೊಟ್ಟು, ಅಥವಾ ಗೊತ್ತಾಗ್ಲಿಲ್ಲಪ್ಪ ಅಂತಂದ್ರೆ ಇವರೇ ಹೋಗಿ ಅವರಿಗೆ ಅದನ್ನು ತುಂಬೋದಕ್ಕೆ ಅನುಕೂಲ ಮಾಡಿಕೊಡ್ಬೇಕಂತ ಕೇಳ್ಕೊಳ್ತಾ ಇದ್ದೀನಿ. ಸೊ ಬಹಳಷ್ಟು ಎಚ್ಚರಿಕೆಯಿಂದ ಈ ಫಾರ್ಮೆಟನ್ನು ತುಂಬಬೇಕು. ಯಾಕಂತಂದ್ರೆ ಸರ್ಕಾರ ಇದು ಬಹಳಷ್ಟು ಜಾಗೃತಿಯಿಂದ ಜಾನ ಜಾತಿ ಗಣತಿಯನ್ನ ಮಾಡ್ತಾ ಇದೆ. ಸೊ ಅದರಲ್ಲಿ ನಾವು ಮಡಿವಾಳರು ಕೂಡ ಏನಪ್ಪಾ ಅಂತಂದ್ರೆ ಇಲ್ಲಿ ಮಡಿವಾಳ ಅಂತಾನೆ ನಮೂದಿಸಬೇಕು, ಅದನ್ನ ಬಿಟ್ಟು ಬೇರೆ ಯಾವುದೇ ಒಂದು ಹೆಸರುಗಳನ್ನ ನಮೂದಿಸಬಾರ್ದು ಅಂತ ಕೇಳ್ತಾ ಇದ್ದೀನಿ.
ಅವು ಪರ್ಯಟಕರ ಹೆಸರು ಏನ್ರಿ?
ಧನ್ಯವಾದ ಸರ್.
ಮಡಿವಾಳ ಬೇರೆ ಬೇರೆ ಉಪಜಾತಿಗಳ ಹೆಸರು ಹೇಳ್ರಿ.
ಅದೇ ರೀ, ಪರೀಟ್ ಅಂತ ಕರೀತಾರೆ, ಆಮೇಲೆ ರಜಕ ಅಂತ ಕರೀತಾರೆ, ರಜಕ, ಆಮೇಲೆ ಧೋಬಿ ಅಂತ ಹೇಳ್ತಾರೆ, ಅಗಸ ಅಂತ ಹೇಳ್ತಾರೆ, ಮೆನ್ನನ್ ಅಂತ ಹೇಳ್ತಾರೆ.
ಪರೀಟ್ ಪರೀಟ್ ಹಾಂ, ರಜಕ. ಹಾಂ ಹಾಂ, ಮೆನ್ನನ್.
ಹಾ,
ಇದು ಎಲ್ಲಿದ್ರಿ ಈ ಈ ಜಾ ಈ ಜಾತಿ ಮೆನ್ನನ್ ಎಲ್ಲಿ, ಯಾವ ಕಡೆ ಜಾಸ್ತಿ?
ಇವಾಗ ನಾವು ಸೋಲಾಪುರ್ ಕಡೆಯಿಂದ ಈ ಕಡೆ ಬಂದು ಯಾರಾದ್ರೂ ಉಳಿದ್ರೆ ಅವರಿಗೆ ಮರಾಠ ಪರೀಟ್ ಅಂತ ಕರೀತಾರೆ.
ಹಾಂ ಹಾಂ
ಬಿಜಾಪುರ್ ಕಡೆ ಹೋದ್ರೆ ಕೆಲವೊಬ್ಬರು ಧೋಬಿ ಅಂತ ಹೇಳ್ಕೊಳ್ತಾರೆ, ಕೆಲವೊಬ್ಬರು ಅಗ್ಸರ್ ಅಂತ ಬರೆಸ್ತಾರೆ.
ಹ್ಞೂ ಹಾಂ,
ಬೆಂಗಳೂರು ಕಡೆ ಹೋದ್ರೆ ಕೆಲವೊಂದು ಹೆಸರುಗಳನ್ನ ಬರೀತಾರೆ.
ಮೆನ್ನನ್ ಮತ್ತೆ ರೀ ಉಪಜಾತಿ?
ಹಾ, ಸಕಲ ಅಂತ ಹೇಳ್ತಾರೆ.
ಸಕಲ ಸಕಲ ಸರ್.
ಸಕಲ. ಇದೇ ಇದೆಲ್ಲಿದ್ರಿ?
ಹಾಂ, ಸಕಲ ಮತ್ತು ಚಕಲ ಸರ್. ಸಕಲ ಮತ್ತು ಚಕಲ.
ಈಗ ಆಂಧ್ರ ಕಡೆ ಹೋದ್ರೆ ಬೇರೆ ಬೇರೆ ಹೆಸರುಗಳು.
ಜಕಲ ಜಕಲ ಜಕಲ.
ಟೋಟಲ್ ಹತ್ತು ಸರ್ ಇವು. ಹಾಂ ಸರ್, ಉಪಜಾತಿಯ ಪಂಗಡ ಹತ್ತು ಸರ್.
ಇನ್ನೂ ಎರಡು ಬರ್ತಲ್ಲ.
ಹಾಂ ಸರ್.
ಮಡಿವಾಳ.
ಸರ್, ಪರಿಟ್ ಅಗಸರ, ಸಾವು ಸರ್, ಸಾವು ಸರ್.
ಕೆಲವೊಂದು.
ತಾವು.
ಹಾಂ ಸರ್.
ಮದುಮಗನ ಹಾಗೂ ಕುಟುಂಬದ ಸದಸ್ಯರ ಸ್ನೇಹಿತರ ಬಟ್ಟೆ ಖರೀದಿಗೆ ಹೋಗೋ ಪ್ಲಾನ್ ಏನಾದ್ರೂ ಇದೇನಾ? ಎಲ್ಲಿ ಖರೀದಿ ಮಾಡಬೇಕು ಅಂತ ಯೋಚಿಸ್ತಾ ಇದ್ದೀರಾ? ಹಾಗಾದ್ರೆ ಬನ್ನಿ ಪುರುಷರ ಬಟ್ಟೆಗಳ ಬೃಹತ್ ಶೋರೂಮ್ ಮೀರಾ ಮೆನ್ಸ್ ಅವೆನ್ಯೂಗೆ. ನಿಮ್ಮ ಮನೆಯಲ್ಲಿ ಮದುವೆ ಇದೆಯಾ? ಮದುಮಗ ಸೇರಿದಂತೆ ಸಂಬಂಧಿಕರಿಗೆ, ಸ್ನೇಹಿತರಿಗೆ ಬಟ್ಟೆ ಖರೀದಿ ಮಾಡೋದಿದೆಯಾ? ಹತ್ತು ಅಂಗಡಿಗೆ ಹೋಗಿ ಬಟ್ಟೆ ಹುಡುಕುವ ಬದಲು ಎಲ್ಲ ರೀತಿಯ ಹಬ್ಬಗಳ, ಮದುವೆ ಶುಭ ಸಮಾರಂಭ ಸೇರಿದಂತೆ ಎಲ್ಲ ರೀತಿಯ ಬಟ್ಟೆಗಳು ಇದೀಗ ಒಂದೇ ಸೂರಿನಡಿಯಲ್ಲಿ ಕಲ್ಪಿಸಿದ್ದಾರೆ. ಹಾಗಾದ್ರೆ ಚಿಂತೆ ಬಿಡಿ, ನಿಮ್ಮ kalburgiಯಲ್ಲಿ ಮೀರಾ ಮೆನ್ಸ್ ಅವೆನ್ಯೂ ಪುರುಷರ ಬಟ್ಟೆಗಳಿರುವ ಬೃಹತ್ ಶೋರೂಮ್ ಪ್ರಾರಂಭಿಸಿದ್ದಾರೆ. ಇಲ್ಲಿ Manyavar, Blackberry, Jack and Jones, Rare Rabbit, Spykar, Indian Terrain, Arrow, Mufti, U S Polo ಸೇರಿದಂತೆ ಎಲ್ಲ ರೀತಿಯ ಬ್ರಾಂಡೆಡ್ ಬಟ್ಟೆಗಳು ಇಲ್ಲಿ ಲಭ್ಯ. ಇನ್ನೊಂದು ವಿಶೇಷ ಏನೆಂದ್ರೆ ಮದುಮಗನಿಗೆ ಹಾಗೂ ಸಂಬಂಧಿಕರಿಗೆ ಮದುವೆಗೆ ಬೇಕಾದ ಎಲ್ಲ ರೀತಿಯ ಬಟ್ಟೆ, ಸೂಟ್, ಶೇರ್ವಾನಿ, ಜೋಧ್ಪುರಿ, ಬ್ಲೇಸರ್, ಪೇಟಾ, ಶೂಸ್ ಸೇರಿದಂತೆ ಎಲ್ಲ ರೀತಿಯ ವಸ್ತುಗಳು ಇಲ್ಲಿ ರಿಯಾಯಿತಿ ದರದಲ್ಲಿ ಲಭ್ಯ. ಮತ್ತ್ಯಾಕೆ ತಡ? ಇಂದೇ ಭೇಟಿ ನೀಡಿ ಕಲ್ಯಾಣ ಕರ್ನಾಟಕದ ಬೃಹತ್ ಬಟ್ಟೆ showroom Meera Men's Avenue, Lahoti petrol bunk ಮುಂಭಾಗ, ತಿಮ್ಮಾಪುರಿಗೆ ಹೋಗುವ ರಸ್ತೆ, kalburgi. ಹೆಚ್ಚಿನ ಮಾಹಿತಿಗಾಗಿ ಸಂಪರ್ಕಿಸಿ double nine one six seven four five four double nine.